ಬದುಕನ್ನ ಮಾಡಲು ಅವರಿಗೆ ಹೊಲಿಗೆ ತರಬೇತಿ ಕೇಂದ್ರಗಳನ್ನು ಕೊಟ್ಟು ಅವರಿಗೆ ಹೊಲಿಗೆ ಮಿಷನ್ ಅನ್ನು ಕೊಡಿಸಿ ಅವರಿಗೆ ಸ್ವಾವಲಂಬಿ ಬದುಕನ್ನ ನಿರೂಪಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಸಂಸ್ಕಾರ ಕೇಂದ್ರಗಳನ್ನು ಮಾಡ್ತಾ ಇದೀವಿ. ಸಂಸ್ಕಾರ ಕೇಂದ್ರಗಳಂದ್ರೆ ಮ- ಸಣ್ಣ ಸಣ್ಣ ಮಕ್ಕಳಿಗೆ ನಾವು ಶ್ಲೋಕಗಳು, ಮಂತ್ರಗಳು, ನಮಗೆ ಹಿಂದೂ ಧರ್ಮದ ಬಗ್ಗೆ, ತಂದೆ ತಾಯಿಗಳಿಗೆ ಯಾವ ರೀತಿ ಗೌರವ ಕೊಡಬೇಕು, ನಾವು ಯಾವ ರೀತಿ ಬದುಕಬೇಕು, ಸಮಾಜದಲ್ಲಿ ಹಿರಿಯರಿಗೆ ಯಾವ ರೀತಿ ಸ್ಥಾನಮಾನವನ್ನು ಕೊಡಬೇಕಂತಕ್ಕಂಥದ್ದು ನಾವು ಸಂಸ್ಕಾರ ಕೇಂದ್ರಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಗ್ರಾಮ ವಿಕಾಸ ಕೇಂದ್ರಗಳಿದ್ದಾವೆ, ಗ್ರಾಮ ವಿಕಾಸ, ಕೃಷಿ ವಿಕ ವಿಕಾಸ ಕೇಂದ್ರಗಳಿದ್ದಾವೆ. ಇವೆಲ್ಲ ವನವಾಸಿ ಕೇಂದ್ರದಲ್ಲಿ ನಾವು ಮುಖ್ಯವಾಗಿ ಮನೆಪಾಠ ಕೇಂದ್ರ ಒಂದು ಉದಾಹರಣೆ ಒಂದು ತೆಗೆದುಕೊಂಡಾಗ ಆ ಮನೆಪಾಠ ಕೇಂದ್ರದ ಇವತ್ತು ಆಚಾರ್ಯರು ಅಂತ ಕರಿತೀವಿ. ಆಚಾರ್ಯ ಅಂದ್ರೆ ಶಿಕ್ಷಕರು. ಆ ಶಿಕ್ಷಕರಿಗೆ ತರ- ತರಬೇತಿ ಕೊಡ್ತೀವಿ ನಾವು. ಐದು ದಿವಸದವರೆಗೆ ತರಬೇತಿಯನ್ನು ಕೊಟ್ಟು ಯಾವ ರೀತಿ ನಾವು ಮನೆಪಾಠ ಕೇಂದ್ರಗಳನ್ನ ನಡೆಸಬೇಕನ್ನತಕ್ಕಂಥದ್ದನ್ನು ತರಬೇತಿಯಲ್ಲಿ ತಿಳಿಸಿಕೊಡ್ತೀವಿ. ಅಲ್ಲಿ ಆ ಮಗು ಬಂತಪ್ಪ ಅಂದ್ರೆ ಒಂದು ಇಪ್ಪತ್ತೈದು ಮಕ್ಕಳನ್ನ ನಾವು ಆಯ್ಕೆ ಮಾಡಿಕೊಳ್ತೀವಿ. ಅದು ಬುಡಕಟ್ಟು ಜನಾಂಗದಲ್ಲಿ ಇರ್ತಕ್ಕಂಥ ಜನರನ್ನು, ಆ ಮಕ್ಕಳನ್ನು ಆ ನೋಂದಣಿ ಮಾಡಿಕೊಂಡು ಆ ಮಕ್ಕಳಿಗೆ ಏನೈತಪ್ಪ ಅಂದ್ರ ಪ್ರಪ್ರಥಮವಾಗಿ ಕಲಿಸೋದು ಏನೈತೆ ಅಂದ್ರ ಆ ಮಕ್ಕಳಿಗೆ ಫಸ್ಟ್ ಶ್ಲೋಕಗಳು ಕಲಿಸ್ಕೊಡ್ತೀವಿ. ಶ್ಲೋಕಗಳು, ಮಂತ್ರಗಳು. ನಾವು ಬೆಳಗ್ಗೆ ಎದ್ದ ತಕ್ಷಣನೇ ಭೂಮಿಗೆ ತಾಯಿ ನಮಸ್ಕಾರ ಮಾಡ್ತಕ್ಕಂಥ ನಮ್ಮ ಹಿಂದೂ ಸಂಪ್ರದಾಯ. ನಾವು ಭೂಮಿ ತಾಯಿಗೆ ಪಾದ ಇಡೋಕ್ಕಿಂತ ಮೊದಲು ಭೂಮಿ ತಾಯಿಗೆ ನಮಸ್ಕಾರ ಮಾಡಬೇಕು. ಸಮುದ್ರ ವಸನೇ ದೇವಿ ಪರ್ವತ ಸ್ಥಾನ ಮಂಡಲ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದ ಸ್ಪರ್ಶ ಕ್ಷಮ ಸಮಯ ಅಂತ ಹೇಳ್ತಾ ಇದ್ದೀವಿ. ಯಾವಾಗ ನಾವು ಭೂಮಿ ಮಾ ಭೂಮಿ ತಾಯಿ ಮೇಲೆ ಪಾದ ಇಡ್ತೀವಿ, ಅದಕ್ಕಿಂತ ಮೊದಲು ಭೂಮಿ ತಾಯಿಯನ್ನು ನಮಸ್ಕಾರ ಮಾಡಬೇಕು. ನಮ್ಮನ್ನು ಇಡೀ ದಿವಸ ಒತ್ತ ಹಾಕ್ತಾ ಇದ್ದಾಳೆ. ಅದೇ ರೀತಿ ನಾವು ಊಟ ಮಾಡುವನ್ನು ಮಾಡ್ಬೇಕನ್ನತಕ್ಕಂಥ.